ನಾವು ಹೋಗ್ತಾ ಇರೋದು ಜಕ್ಕೇನಹಳ್ಳಿ ಅಹೋಬಲ ನರಸಿಂಹಸ್ವಾಮಿ ದರ್ಶನಕ್ಕೆ ಸ್ನೇಹಿತರೆ. ಇದೇ ರೋಡು ಬಡವನಹಳ್ಳಿಯಿಂದ ಸ್ಟ್ರೈಟ್ ರೈಟ್ ಟರ್ನ್ ಆದರೆ ಸೀದಾ ಜಕ್ಕೇನಹಳ್ಳಿಗೆ ಇಲ್ಲಿಂದ 5 ಕಿಲೋಮೀಟ್ರ್ ಮಾತ್ರ ಇದೆ. ಯಾರಾದರೂ ಹೋಗ್ಬೇಕಾದ್ರೆ ಮಧುಗಿರಿಯಿಂದ ಬಡವನಹಳ್ಳಿ, ಬಡವನಹಳ್ಳಿಯಿಂದ ಬಲಗಡೆ ಕಲೆ ಅವನು ಒಂದು ಅರ್ಧ ಕಿಲೋಮೀಟ್ರ್ ಬಲಗಡೆ ಬಂದು ಬಲಗಡೆ ತಿರ್ಕೋಬೇಕು ಸ್ನೇಹಿತರೆ. ರೋಡ್ ಮಾತ್ರ ತುಂಬ ಚೆನ್ನಾಗಿದೆ, ಆದರೆ ಬೆಟ್ಟ ಕಾಡು, ಹುಷಾರಾಗಿ ಹೋಗಿ. ಕ್ರಾಸಿಂದ ಜಸ್ಟ್ 3 ಕಿಲೋಮೀಟ್ರ್ ಮುಂದಕ್ಕೆ ಬಂದರೆ ಸ್ನೇಹಿತರೆ, ಇಲ್ಲೊಂದು ಬೋರ್ಡ್ ಕಾಣಿಸ್ತಿದೆ. ಇದು ಶಾರ್ಟ್ ಕಟ್ ರೋಡು. ಮುಂದೆ ಜಕ್ಕೆನಹಳ್ಳಿಗೆ ಹೋಗ್ಬಿಟ್ಟು ಹೋಗ್ಬೋದು, ಈ ಕಡೆ ಶಾರ್ಟ್ ಕಟ್ಟಲ್ಲೂ ಹೋಗ್ಬೋದು ಸ್ನೇಹಿತರೆ. ಆ ಬೋರ್ಡ್ನ ತೋರಿಸ್ತೀನಿ.
ಈ ಕ್ರಾಸ್ ಕ್ರಾಸಲ್ಲೇ ನೀವು ಟರ್ನ್ ಆದ್ರೆ ತುಂಬಾ ಹತ್ರದಿಂದ
ನೋಡಿ ಸ್ನೇಹಿತರೆ, ಅಹೋಬಲ ಬೋರ್ಡ್ ಹಾಕಿದ್ದಾರೆ. ಲೆಫ್ಟಿಗೆ ತಗೋಬೇಕು. ಲೆಫ್ಟಿಗೆ ತೊಗೊಂಡ್ರೆ ಸೀದಾ ಇಲ್ಲಿಂದ 2 ಕಿಲೋಮೀಟ್ರ್ ಒಳಗಡೆ ಮಾತ್ರ ಇದೆ. ಇದು ತುಂಬ ಕಾಡು ಬಯಲು. ಇದು ಶಾರ್ಟ್ ಕಟ್ ರೋಡ್ ಇರೋದ್ರಿಂದ ತುಂಬ ಕಾಡು ಬಯಲು, ಬೆಟ್ಟದಲ್ಲೇ ಹೋಗುವಂಥ ದಾರಿ ಸ್ನೇಹಿತರೆ. ಹುಷಾರಾಗಿ ಹೋಗ್ರಿ, ಎಲ್ಲರೂ ಹುಷಾರಾಗಿ ಬನ್ನಿ. ಏಕೆಂದರೆ ಎಲ್ಲರೂ ಹುಷಾರಾಗಿ ಹೋದ್ರೇ ಎಲ್ಲ ಮನೆಗೆ ನಿಮಗೋಸ್ಕರ ತಂದೆ ತಾಯಿ ಮಕ್ಕಳು ಹೆಂಡ್ತಿ ಎಲ್ಲ ಕಾಯ್ತಾ ಇರ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ಲೆಫ್ಟು ರೈಟು ಬರುತ್ತೆ ಸ್ನೇಹಿತರೆ. ಎಡಗಡೆಗೆ ಹೋದ್ರೆ ಒಳಗಡೆ ಹೋಗುತ್ತೆ, ಬಲಗಡೆಗೆ ಟರ್ನ್ ಆಗ್ಬೇಕು ನೀವೆಲ್ಲ. ಬಲಗಡೆಗೆ ಹೋದರೆ ಮುಂದೆ ಅಲ್ಲಿಂದ 1 ಕಿಲೋಮೀಟ್ರ್ ಜಸ್ಟ್. ಇನ್ನೇನು ದೇವಸ್ಥಾನ ಎಂಟ್ರಿ ಮಾಡ್ತಾ ಇದೀವಿ ಸ್ನೇಹಿತರೆ. ನೋಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಿ. ಕೊನೆಗೂ ನಾವು ದೇವಸ್ಥಾನ ಎಂಟ್ರಿ ಕೊಟ್ಟೆ ಬಿಟ್ವಿ. ಬಡವನಹಳ್ಳಿಯಿಂದ ಕೇವಲ 5 ಕಿಲೋಮೀಟರ್ ಇರುವಂಥ ದೇವಸ್ಥಾನ ನಮ್ಮ ಅಹೋಬಲ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇದನ್ನೆಲ್ಲ ಜೀರ್ಣೋದ್ಧಾರ ಮಾಡಿದವರು ನಮ್ಮ ಜಕ್ಕೇನಹಳ್ಳಿಯ ಶಕ್ತಿ ಪ್ರಸಾದ್ ಅವರ ಆಳ್ವಿಕೆಯಲ್ಲಿ. ಲಕ್ಷ್ಮೀ ದೇವಮ್ಮ ಅಂತ ಶಕ್ತಿ ಪ್ರಸಾದ್ ಅವರ ಹೆಂಡ್ತಿ ಮತ್ತು ಅರ್ಜುನ್ ಸರ್ಜಾ ಮತ್ತು ನಮ್ಮ ಕಿಶೋರ್ ಸರ್ಜಾ ಇದೆಲ್ಲ ಅವ್ರ ತಾಯಿ ತಂದಿದ್ದರು ಸ್ನೇಹಿತರೆ. ಅವರು ಈ ದೇವಸ್ಥಾನದ ಆಳ್ವಿಕೆ ತಗೊಂಡ್ಮೇಲೆ ಈ ದೇವಸ್ಥಾನ ಇಷ್ಟು ಮಟ್ಟಿಗೆ ಮಾಡಿದ್ದಾರೆ ನೋಡಿ. ಇದೇ ಅಹೋಬಲ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಎಲ್ಲರೂ ಇಲ್ಲೇ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ಒಳಗಡೆ ಹೋಗ್ತೀನಿ, ಒಳಗಡೆ ಹೋದ್ಮೇಲೆ ಒಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಅದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಹೀಗೆ ಮುಂದೆ ಅಟ್ಯಾಚ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ, ಒಳ್ಳೆ ದೇವಸ್ಥಾನ ಇದು. ಯಾರೆಲ್ಲ ದೇವಸ್ಥಾನಕ್ಕೆ ವಿಸಿಟ್ ಮಾಡಿಲ್ಲ, ದಯವಿಟ್ಟು ವಿಸಿಟ್ ಮಾಡಿ. ತುಂಬ ಅದ್ಭುತವಾಗಿರುವ ದೇವಸ್ಥಾನ ಇದು. ಹಾಯ್ ಸ್ನೇಹಿತರೆ, ಇದೇ ನೋಡಿ ನಮ್ಮ ಮಾಸ್ಟರ್ ಹೀರೋ ಅರ್ಜುನ್ ಸರ್ಜಾ ಅವ್ರು ಕಟ್ಸಿರೋಂಥ ದೇವಸ್ಥಾನ. ಇದೇ ನಮ್ಮ ಜಕ್ಕೇನಹಳ್ಳಿ ಅಹೋಬಲ ನರಸಿಂಹಸ್ವಾಮಿ ದೇವಸ್ಥಾನ ಸ್ನೇಹಿತರೆ. ಇಲ್ಲಿಗೆ ನಾನು ಇವತ್ತು ಪೂಜೆ ಪುರಸ್ಕಾರ ಮಾಡ್ಸೋಕ್ಕೋಸ್ಕರ ಅಷ್ಟು ದೂರದಿಂದ ಬಂದಿದ್ದೀನಿ. ಬನ್ನಿ, ಒಳಗಡೆ ಹೋಗೋಣ, ನೋಡೋಣ. ಇವತ್ತು ಸೋಮವಾರ ಪೂಜೆ ಇರುತ್ತೋ ಇರೋಲ್ವೋ ಗೊತ್ತಿಲ್ಲ. ನಾನು ಕಂಡಂಗೆ ಶನಿವಾರ ಪೂಜೆ ಇರುತ್ತೆ, ಭಾನುವಾರ ಪೂಜೆ ಇರುತ್ತೆ, ಸೋಮವಾರ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಒಳಗಡೆ ಹೋದರೆ ಗೊತ್ತಾಗುತ್ತೆ ಸ್ನೇಹಿತರೆ. ನೀವೆಲ್ಲ ಯಾರು ಈ ದೇವಸ್ಥಾನ ನೋಡಿದ್ದೀರಾ, ಕಮೆಂಟ್ ಮಾಡಿ ತಿಳಿಸಿ.